ಹರೇ ಶ್ರೀನಿವಾಸ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ನಮೋ ನಮಃ. ಹೀಗೆ ಭಗವಂತನನ್ನು ಮನದಲ್ಲಿ ನೆನೆಯುತ್ತಾ, ಭಗವಂತ ಶ್ರೀನಿವಾಸ ಸಕಲ ಸನ್ಮಂಗಳಪ್ರದನಾದ ಸರ್ವೋತ್ತಮನಾದ ದೇವರು. ಸಕಲ ಪುರಾಣಾದಿಗಳು ಆ ಶ್ರೀನಿವಾಸನೇ ಜಗಜ್ಜನ್ಮಾದಿ ಕಾರಣನಾದ, ಸಕಲ ಗುಣಪೂರ್ಣನಾದ, ದೋಷವಿದೂರನಾದ, ಸರ್ವ ಸ್ವತಂತ್ರನಾದ, ರಮಾ ಬ್ರಹ್ಮ ರುದ್ರ ಇಂದ್ರಾದಿ ದೇವತೆಗಳಿಂದ, ಋಷಿ ಮುನಿಗಳಿಂದ, ಅವನ ದಾಸರಿಂದ ಸದಾ ಪೂಜೆಗೊಂಬುವ ಚತುರ್ವಿಧ ಪುರುಷಾರ್ಥ ಪ್ರದನಾದ ಶ್ರೀ ವೆಂಕಟೇಶ್ವರ ದೇವರ ಮಹಿಮೆಯನ್ನು ತಿಳಿದು ಜ್ಞಾನಪೂರ್ವಕವಾಗಿ ಅವನನ್ನು ಆರಾಧಿಸುವುದರಿಂದ ಸುಪ್ರಸನ್ನನಾದ ಶ್ರೀಹರಿಯು ಸಮಸ್ತ ಕಾಮನೆಗಳನ್ನು ಸನ್ಮಂಗಳವನ್ನು ಇತ್ತು ಕರುಣಿಸಿ ಕಾಪಾಡುವ ಎಂದು ಸಾರುತ್ತಿವೆ. ಅಶ್ವಯುಜ ಮಾಸದ ಪ್ರತಿಪದೆಯಿಂದ ದಶಮಿಯವರೆಗೆ ತನ್ನ ಕಾರ್ಯ ತಾ ಮಾಡಿಕೊಂಡ ವೆಂಕಟಾಚಲಪತಿಯ ಕಲ್ಯಾಣ ಮಹೋತ್ಸವದ ಕಥಾಶ್ರವಣ ಮನನ ಮಾಡುವುದರಿಂದ ಭೂಲೋಕದ ಜನರ ಅಭೀಷ್ಟಗಳು ಈಡೇರುವವು. ಈ ರೀತಿ ಕಲ್ಯಾಣ ಮಹೋತ್ಸವ ಹಾಗೂ ಅದರ ಹಿನ್ನೆಲೆ ನಿರೂಪಿಸುವ ಭವಿಷ್ಯೋತ್ತರ ಪುರಾಣಾಂತರ್ಗತವಾದ ಶ್ರೀ ವೆಂಕಟೇಶ ಮಹಾತ್ಮೆ ತಿಳಿಸುವ ಪುಟ್ಟ ಪ್ರಯತ್ನ ನನ್ನದು. ಪ್ರಸ್ತುತ ಈ ಮಹಾತ್ಮೆಯನ್ನು ಸೂತಮುನಿಗಳು ಶ್ರೀ ವೇದವ್ಯಾಸರು ಉಪದೇಶ ಮಾಡಿದ ಕ್ರಮದಲ್ಲಿ ಶೌನಕಾದಿಗಳಿಗೆ ನಿರೂಪಿಸಿದ್ದಾರೆ. ಪೂರ್ವದಲ್ಲಿ ಮಿಥಿಲಾ ಪಟ್ಟಣವನ್ನು ಧರ್ಮಿಷ್ಠನಾದ ಜನಕ ಮಹಾರಾಜನು ಧರ್ಮದಿಂದ ರಾಜ್ಯಭಾರ ಮಾಡಿಕೊಂಡು ಇದ್ದನು. ಅವನ ತಮ್ಮ ಕುಶಕೇತು, ಅವನ ಪತ್ನಿ ಬಹುಪತಿವ್ರತೆ. ಜನಕ ಮಹಾರಾಜನಿಗೆ ಜಾನಕಿ ಎಂಬ ಅಪ್ರತಿಮ ಸುಂದರ ಮಗಳಿದ್ದಳು. ಕುಶಕೇತುವಿಗೆ ಊರ್ಮಿಳೆ, ಮಾಂಡವಿ, ಶ್ರುತಕೀರ್ತಿ ಎಂಬ ಸುಂದರ ಮೂರು ಜನ ಮಕ್ಕಳಿದ್ದರು. 80,000 ವರ್ಷ ಸುಖದಿಂದಲೇ ಇದ್ದಂಥ ಜನಕ ಮಹಾರಾಜ ಮುಂದೆಯೂ ತನ್ನ ಕಣ್ಣುಗಳು ಸುಖವನ್ನೇ ಕಾಣಲಿ ಎಂದು ದೇವರಲ್ಲಿ ಸದಾ ಕೇಳಿಕೊಳ್ಳುತ್ತಿದ್ದ. ಆದರೆ ಇದು ಶಾಸ್ತ್ರ ಸಮ್ಮತವಲ್ಲ. ಅಂದರೆ ಸುಖ ದುಃಖಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಕುಶಕೇತುವಿನ ಅಕಾಲ ಮರಣ ಹಾಗೂ ಅವನ ಸಾಧ್ವಿ ಪತ್ನಿಯ ಸಹ ಕುಶಕೇತುವಿನೊಡನೆ ಸಹಗಮನ ಹೊಂದಿದಳು. ಈ ಅಪಾರ ದುಃಖವನ್ನು ಜನಕ ಮಹಾರಾಜನು ಸಹಿಸದಾದ. ಅನ್ನ ಆಹಾರಾದಿಗಳನ್ನು ತೊರೆದು ಕೃಶನಾದ. ದೈವಯೋಗದಿಂದ ಕುಲಪುರೋಹಿತರು ವಾಮದೇವನ ಮುನಿಗಳ ಸಹೋದರರೂ ಆದ ಶತಾನಂದರು ಆ ಸಂದರ್ಭದಲ್ಲಿ ಮಿಥಿಲೆಗೆ ಆಗಮಿಸಿದರು. ಆಗ ಜನಕ ಮಹಾರಾಜನು ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಅವರಿಗೆ ಸತ್ಕರಿಸಿ ಅವರ ವಿಶ್ರಾಂತಿಯ ಸಮಯದಲ್ಲಿ ತನ್ನ ದುಃಖವನ್ನು ನಿವೇದಿಸಿಕೊಂಡ. ಅದೆಂದರೆ, ನನ್ನ ಮಕ್ಕಳನ್ನು ವಿವಾಹ ಆಗಲು ಹಲವಾರು ರಾಜರು ಹೊಂಚು ಹಾಕುತ್ತಿದ್ದಾರೆ, ರಾವಣನೂ ಅದರಲ್ಲೊಬ್ಬ. ಇದು ನನ್ನ ಮೊದಲ ದುಃಖವಾಗಿದೆ. ಇನ್ನು ಅಪ್ರತಿಮ ಸುಂದರಿಯಾದಂಥ ಜಾನಕಿಗೆ ಅತಿ ಸುಂದರನಾದ ಗುಣವಂತ ವರ ಸಿಗಬೇಕು, ಅದು ಹೇಗೆ ಸಾಧ್ಯ? ಇದು ನನ್ನ ಎರಡನೆಯ ದುಃಖ. ಇನ್ನು ನನ್ನ 4 ಜನ ಮಕ್ಕಳನ್ನು ಒಂದೇ ದೇಶದ ರಾಜಕುಮಾರರಿಗೆ ಕನ್ಯಾದಾನ ಮಾಡಬೇಕು. ಅಳಿಯಂದರು ನನಗೆ ಹಿತ ತರುವಂತಿರಬೇಕು ಹಾಗೂ ಅವರು ಅರಸನ ಮಕ್ಕಳಾಗಿರಬೇಕು. ಭಗವಂತನ ಭಕ್ತರಾದವರೇ ನನ್ನ ಮಕ್ಕಳ ಕೈ ಹಿಡಿಯಬೇಕು. ಇದೆಲ್ಲ ಯಾವುದರಿಂದ ಆಗುತ್ತದೆ ಎಂದು ಶತಾನಂದರಲ್ಲಿ ಜನಕ ಮಹಾರಾಜನು ವಿನಮ್ರನಾಗಿ ಪ್ರಾರ್ಥಿಸಿದ. ಆಗ ಶತಾನಂದರು, ರಾಜನ್, ಕಲಿಯುಗದಲ್ಲಿ ವೆಂಕಟಗಿರಿಯ ಮಹಾತ್ಮೆಯನ್ನು ಶ್ರವಣ ಮಾಡುವುದರಿಂದ ಸರ್ವ ಪಾಪವೂ ಸರ್ವ ದುಃಖವೂ ಪರಿಹಾರವಾಗುವುದು. ಯಾವ ಭಗವಂತನ ಚರಿತ್ರೆಯನ್ನು ಕೇಳಿ ಸಕಲ ದೇವತೆಗಳು ತಮ್ಮ ತಮ್ಮ ಪದವಿ ಹೊಂದಿದರೋ ಅಂತಹ ವೈಕುಂಠಗಿರಿಯ ಚರಿತ್ರೆಯನ್ನು ನಿನಗೆ ಹೇಳುವೆನು. ನಿನಗೆ ಶತ್ರುನಾಶ, ಪುತ್ರಿಯರ ವಿವಾಹ, ಆಯುರಾರೋಗ್ಯ, ಸಕಲ ಶ್ರೇಯಸ್ಸು ಈ ಶ್ರವಣದಿಂದ ದೊರೆಯುತ್ತದೆ ಎಂದು ಹೇಳಿದರು. ಅದಕ್ಕೆ ಜನಕರಾಜ ತುಂಬ ಹರ್ಷಿತನಾದ. ಈ ಪರ್ವತಕ್ಕೆ ಕೃತಯುಗದಲ್ಲಿ ವೃಷಭಾಚಲವೆಂದು, ತ್ರೇತಾಯುಗದಲ್ಲಿ ಅಂಜನಾಚಲವೆಂದು, ದ್ವಾಪರ ಯುಗದಲ್ಲಿ ಶೇಷಾಚಲವೆಂದು, ಕಲಿಯುಗದಲ್ಲಿ ವೆಂಕಟಾಚಲ ಎಂದು ಯುಗಭೇದದಿಂದ ಹೆಸರುಂಟಾಗಿವೆ. ಕೇವಲ ಈ ಗಿರಿಯ ಸ್ಮರಣೆ ಮಾತ್ರದಿಂದಲೇ ಭಗವಂತ ನಮಗೆ ಕಾಣಿಸಿಕೊಂಬನು ಎಂದು ಹೇಳಿದರು. ಈ ಪರ್ವತಕ್ಕೆ ಈ 4 ಹೆಸರುಗಳು ಹೇಗೆ ಬಂದವು ಎಂಬ ಹಿನ್ನೆಲೆಯನ್ನು ನಾಳೆಯ ದಿನ ತಿಳಿಯೋಣ. ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಅನಂತ ಅನಂತ ವಂದನೆಗಳು.